ಇವರೆಲ್ಲ ಡೈಲಿ ಕೂತು ಎಣ್ಣೆ ಪಾರ್ಟಿ ಮಾಡುವಷ್ಟು ಖಾಸ ಖಾಸ ದೋಸ್ತಿಗಳು. ಅವತ್ತೊಂದಿನ ಹಿಂಗೆ ಸಿಟ್ಟಿಂಗ್ ಅಂತ ಹಾಕಿದ್ರು, ಕಂಠಪೂರ್ತಿ ಕುಡಿದು ಪಾರ್ಟಿ ಮಾಡ್ತಿದ್ರು. ಆದ್ರೆ ಅದೊಂದು ವಿಚಾರಕ್ಕೆ ಅದೊಬ್ಬನ ಪ್ರಾಣವೇ ಹಾರಿ ಹೋಯ್ತು. ಅಷ್ಟಕ್ಕೂ ಜಾಲಿ ಜಾಲಿಯಾಗಿದ್ದವರ ನಡುವೆ ಆಗಿದ್ದಾದ್ರೂ ಏನು? ಏನಿದು ಒಂದು ಆಕ್ಸಿಡೆಂಟ್ ಕಹಾನಿ.
ಹಲ್ಲೆ ಮಾಡಿ ಆಕ್ಸಿಡೆಂಟ್ ಕತೆ ಕಟ್ಟಿದ ಮಿತ್ರ ದ್ರೋಹಿಗಳು. ಇದು ಕೊಲೆ ಅಂದ್ರು ಹೆಬ್ಬಾಳ ಸಂಚಾರಿ ಪೊಲೀಸರು. ಬೆಂಗಳೂರಿನ ಅಮೃತಹಳ್ಳಿ ಮರಿಯಣ್ಣನ ಪಾಳ್ಯದ ಬಳಿ ಅಪಘಾತವೊಂದು ನಡೆದಿತ್ತು. ಗಾಯಗೊಂಡ ವ್ಯಕ್ತಿ ಸಾವನ್ನಪ್ಪಿದ್ದ. ಹೆಬ್ಬಾಳ ಸಂಚಾರಿ ಪೊಲೀಸರು ಒಮ್ಮೆ ಆ ಶವವನ್ನ ನೋಡಿದಾಗ ಇದು ಕೊಲೆ ರೀತಿಯಲ್ಲಿ ಕಂಡು ಬರ್ತಿದೆ ಅಂತ ಹೇಳಿದ್ರು. ಅವರ ಅನುಮಾನ ಸತ್ಯಕ್ಕೆ ಹತ್ತಿರವಾಗಿತ್ತು. ಮೂರು ದಿನಗಳ ಹಿಂದೆ ಪೇಂಟಿಂಗ್ ಕೆಲಸ ಮಾಡ್ತಿದ್ದ ಅಜೀಜ್ ಮತ್ತು ವೀರಮಣಿ ಇಬ್ರು ಕಂಠ ಮಟ್ಟ ಕುಡಿದು ಪಾರ್ಟಿ ಮಾಡ್ತಿದ್ರು. ಇದೇ ಪಾರ್ಟಿಗೆ ಒನ್ ಕೂಡ ಜಾಯ್ನ್ ಆದ. ನಂತರ ನಡೆದಿದ್ದು ಕ್ಷುಲ್ಲಕ ವಿಚಾರಕ್ಕೆ ಜಗಳ. ಅಜೀಜ್ ರಿಪೀಸ್ ಪಟ್ಟಿಯನ್ನ ತೆಗೆದುಕೊಂಡು ಪವನ್ಗೆ ಹೊಡೆದಿದ್ದ. ಇದು ವಿಕೋಪಕ್ಕೆ ಹೋಯ್ತು. ನಂತರ ಎಲ್ಲರೂ ಸೇರಿ ಮನಸ್ಸೋ ಇಚ್ಛೆ ಥಳಿಸಿ ಅಜೀಜ್ನ ಕೊಲೆ ಮಾಡ್ಬಿಟ್ಟಿದ್ರು. ಆ ನಂತರ ಈ ಆರೋಪಿಗಳು ಅಪಘಾತದ ಕತೆ ಕಟ್ಟಿದ್ರು ಅನ್ನೋದು ಬಯಲಾಯ್ತು.
ಇವನು ಆಕ್ಸಿಡೆಂಟ್, ರೋಡ್ ಆಕ್ಸಿಡೆಂಟ್ ಅಂತ ಹೇಳಿ ದಾಖಲಿಸಿ ಎಂ ಎಲ್ ಸಿಯನ್ನು ಬರ್ಸಿ ಟ್ರೀಟ್ಮೆಂಟ್ಗೆ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು. ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಮೂರು ದಿನ ಟ್ರೀಟ್ಮೆಂಟ್ ಅನ್ನು ಪಡ್ಕೊಂಡು ರೋಗಿ ನಿನ್ನೆ ಮೃತನಾಗಿದ್ದಾನೆ. ಮೃತನಾದಂಥ ಸಂದರ್ಭದಲ್ಲಿ ವೈದ್ಯರು ಒಂದು ಮರಣೋತ್ತರ ಪರೀಕ್ಷೆಯನ್ನು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಆ ಗಾಯಗಳ ಸ್ವರೂಪವನ್ನು ನೋಡಿ ಇದು ರೋಡ್ ಆಕ್ಸಿಡೆಂಟ್ ಅಲ್ಲ, ಇದು ಬೇರೆ ರೀತಿ ಇದೆ ಅಂತ ಹೇಳಿದ್ರೆ ಕೊಲೆ ಆದಂತಹ ಗಾಯಗಳು ಇದೆ ಅಂತ ಹೇಳಿ ಸಂಶಯವನ್ನು ವ್ಯಕ್ತಪಡಿಸಿದ ಮೇರೆಗೆ ನಾವು ಕೊಲೆ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ನಡೆಸಿ ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದೇವೆ.
ಇನ್ನು ಪ್ರಕರಣದಲ್ಲಿ ಅಮೃತಹಳ್ಳಿ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಎಣ್ಣೆ ಏಟು ಎಣ್ಣೆ ಪಾರ್ಟಿ ಬೇಕಿತ್ತಾ ಅಂತ ಈಗ ಆರೋಪಿಗಳಿಗೆ ಅನಿಸಿದ್ರೆ ಏನ್ ಪ್ರಯೋಜನ ಹೇಳಿ? Ajay Gowda, crime bureau, guarantee news.